ಓಕೆ, ರಾತ್ರಿ 1 ಗಂಟೆ ಆಗಿದೆ ಸುಮಾರು. ರಾತ್ರಿ 1 ಗಂಟೆ ಆಗಿದೆ. 1 ಗಂಟೆ ಹೆಚ್ಚಳಾಗಿದೆ. ಹೊಟ್ಟೆ ಹಸುವಾಗಿದೆ. ಕೆಳಗಡೆ ಕಿಚನ್ದಲ್ಲಿ ಹೋಗಿ ಏನಿದೆ ನೋಡೋಣ. ಅನ್ನ ಮತ್ತು ಸಾರು ಏನಾದರೂ ತಿನ್ನೋಣ, ಇಲ್ಲಾಂದರೆ ಹಣ್ಣು ಏನಾದರೆ ಅಲ್ಲಿಂದ ತೊಗೊಂಬರ, ನೀರು ಕೂಡ ಕುಡಿದು ಬರೋಣಂತೆ. ಓ, 1 ಗಂಟೆಗೆ ಯಾರು ಊಟ ಮಾಡ್ತಾರಪ್ಪ? ನಾನು ಊಟ ಮಾಡ್ತಾ ಇದ್ದೀನಿ ನೋಡಿ. ಓ, ಲೈಟ್ ಹಚ್ತೀನಿ ಮೊದಲು. ಓಕೆ, ಲೈಟ್ ಹಚ್ಚೋಣ. ಅಯ್ಯೋ, ಫ್ಯಾನ್ ಬಂದ್ ಮಾಡಿದೆ. ಓಕೆ, ಲೈಟ್ ಹಚ್ಚಿದೆ. ಟೈಮ್ ತೋರಿಸ್ಬೇಕಾ? ಟೈಮ್ ನೋಡಿ ಎಷ್ಟಾಗಿದೆ ನೋಡಿದ್ರಲ್ಲ, ಕರೆನೇ ಹೇಳ್ತಾ ಇರೋದು, ಸುಳ್ಳಲ್ಲ. ಇವಾಗ ನಾನು ಕೆಳಗಡೆ ಹೋಗಿ ಆ ಹಣ್ಣು ಮತ್ತು ಏನಾದರೂ ತಿನ್ನೋದಕ್ಕೆ ಸಿಕ್ಕರಪ್ಪ ಚಲೋ. ಹಣ್ಣಂತೂ ಸಿಕ್ಕರೆ ಈಸಿಯಾಗಿ ಅಲ್ಲಿಂದ ತೊಗೊಂಬರೋದು ಒಳ್ಳೆಯದು. ಇಲ್ಲಿಂದ ಅಲ್ಲಿ ಮಕ್ಕೊಂಡಿರ್ತಾರೆ, ಅವ್ರಿಗೂ ಡಿಸ್ಟರ್ಬ್ ಆಗ್ಬಿಡುತ್ತೆ. ಮತ್ತೆ ಅದಕ್ಕೆ ಅದು ಏನು ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡಕ್ಕೆ ಗೊತ್ತಿಲ್ಲ, 1 ಗಂಟೆ ಗೊತ್ತಾಗತ್ತಿಲ್ಲ ಅಂತ ನನಗೆ. ಅದಕ್ಕೆ ಬೇಡ, ಹಣ್ಣು ಹಂಪಲ ಇದ್ದರೆ ಹಣ್ಣು ಒಂದು ಸೇಬು ಗಿಬು ಏನಾದ್ರು ಸಿಕ್ಕಪ್ಪ ಅಗದಿ ಮಸ್ತ್ ಆಗತ್ತೆ. ಬನ್ನಿ ಹಾಗಾದ್ರೆ ಹೋಗೋಣ, ಕೆಳಗಡೆ ಹೋಗಿ ಬರೋಣ. ಸೊಕಾಸಾಗಿ ಹೋಗಿ ಸೊಕಾಸಾಗಿ ಬರೋಣ. ಮೊದಲು ಲೈಟ್ ಬಂದ್ ಮಾಡೋಣ. ಓಕೆ, ಅಯ್ಯೋ, ಯಾವ್ದು ಬಟನ್ ನೆನಪಿಲ್ಲ ಮಗನ. ಅಯ್ಯೋ, ನೆನಪಿಲ್ಲ ಅಂದ್ರು ಕರೆಕ್ಟ್ ಬಂದ್ ಮಾಡಿ. ಹಾ, ಇದು ನನ್ನ ಟೆಕ್ನಿಕ್ಕು. ಓಕೆ, ಇಲ್ಲಿಂದ ನಾನು ಮಾತಾಡೋದಿಲ್ಲ, ಕೆಳಗಡೆ ಹೋಗೋಣ, ಸುಮ್ಮನೆ ಹೋಗಿ ಸುಮ್ಮನೆ ಬರೋಣ. ಓಕೆ, ಬನ್ನಿ. ಇಲ್ಲಿಂದ ಚಾಲು ಆಗತ್ತೆ ನಮ್ಮ ಏನಪ್ಪ ಏನೋ ಗೊತ್ತಾಗ್ತಾರ ಒಂದು ಕಾಮೆಂಟ್ ಮಾಡಿ ಹೇಳ್ರಿ ನೀವು. ಓಕೆ, ಬನ್ನಿ ಹಾಗಾದ್ರೆ ಹೋಗೋಣ ನಮ್ಮ ಮುಂದಿನ ಪ್ರಯಾಣ. ಬನ್ನಿ ಹೋಗೋಣ. ಅಯ್ಯೋ, ಲಾಕ್ ಐತೆ, ಏನಿದು ಹೊಸ ಲಾಕ್ ಐತೆ. ಓಕೆ, ಪ್ಲೇ ಮಾಡೀನಿ, ಸಾರಿ ಓಪನ್ ಮಾಡೀನಿ. ಓಕೆ, ಆವಾಜ್ ಬರ್ತಾ ಇದೆ. ಚಾಲು ಮಾಡೋಣ ಇವಾಗ. ಬಂದ್ ಮಾಡೋದು.
ಓಕೆ ಗಾಯ್ಸ್, ಮತ್ತೆ ನಾವು ಮರಳಿ ನಮ್ಮ ರೂಮ್ನಲ್ಲಿ ಬಂದ್ವಿ. ಓಹ್, ಈ ಹಣ್ಣು ಕೂಡ ತಂದಿವಿ. ಕೆಳಗಡೆಯಿಂದ ಸಾವಕಾಶ ಆವಾಜ್ ಮಾಡಲ್ಲ ತಂದ್ವಿ. ಆರಾಮಾಗಿ ನಿದ್ದೆ ಮಾಡ್ಬೋದು ಇವಾಗ. ಇದು ತಿಂಡಿ ಬನ್ನಿ. ಎಕ್ದಮ್ ಮಸ್ತ್ ಐತಿ. ವಿಚಿತ್ರ ಸಾಗೋದೈತನ. ಕಿಟಕಿಯಾಗ ಯಾರು ನೋಡಾಕತ್ತಾರೇನೋ ಮತ್ತೆ.
ಮಸ್ತ್ ಐತಿ ಸೇಬು. ಹೊಟ್ಟೆ ತುಂಬ ಕೂತ್ರಪ್ಪ ಇದು. ಊಟ ಮಾಡೀನಿ ಅಗದಿ ಮಸ್ತ್ ಐತಿ. ಅನ್ನ 9ಕ್ಕೆ ಊಟ ಮಾಡೀನಿ. ಅನ್ನ ಮತ್ತು ಚಿಕನ್ ಸಾರು ಅಗದಿ ಮಸ್ತ್ ಊಟ ಮಾಡಿ. ಆದ್ರೂ ಕೂಡ ಹೊಟ್ಟೆ ಹಸಿವಾಗೈತಿ. 1 ಗಂಟೆಗೆ ಎದ್ದಿದ್ದು ನಾನು. ಬನ್ನಿ ಹೋಗೋಣ, ಹೋಗೋಣಲ್ಲ, ಮಕ್ಕೋಣ. ಇನ್ನೊಂದು ಸ್ವಲ್ಪ ಐತಿ, ಖಾಲಿ ಮಾಡಿ ಮಕ್ಕೊಂತೀನಿ. ಓಕೆ, ಮತ್ತೆ ಸಿಗೋಣ ಬೇರೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಮತ್ತು ಇದೇ ಥರ ಒಂದು ಖತರ್ನಾಕ್ ವಿಡಿಯೋಗೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದ್ರೆ ಬಂದ ವಿಡಿಯೋದಲ್ಲಿ ಸಿಗೋಣ. ಹಾಗಾಗಿ ಮಸ್ತ್ ವಿಡಿಯೋ ನಾನು ಮತ್ತೆ ಕೂಡ ತರ್ತಾ ಇದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬನ್ನಿ ಹಾಗಾದ್ರೆ, ಬಾಯ್.